ಏನ ತಳಗಿಡಿ ಅಣ್ಣ, ಅಲ್ಲ ನಿಮ್ ಮ್ಯಾಗ ಎತ್ತಲಾಕತ್ತೀನಿ, ನಿಮ್ ಮ್ಯಾಗ ಎತ್ತದ್ರ ಅದು ಬರ್ತೈತನ ಅಲ್ಲ ನೀನ.
ಪೆರೇಡ್ ಕಮಾಂಡರ್ ಅವರಿಂದ
ಒಂದು ಮೆಡಿಕಲ್ ಕಾಲೇಜನ್ನ ತರಬೇಕಾದ್ರೆ ನಾವು ಎಷ್ಟೋ ಜನ ಶಾಸಕರು ಸಚಿವರಿದ್ರು ಆಗಿಲ್ಲ. ಆ ಕೆಲಸ ಯಾರಾದ್ರೂ ಮಾಡಿದ್ದಾರೆ ಅಂದ್ರೆ ಅದು ಎಚ್ ವೈ ಮೇಟಿ. ಶಕ್ತಿ ಭಗವಂತ ಅವ್ರ ಕುಟುಂಬಕ್ಕೆ ಕೊಡ್ಲಿ. ಮೇಟಿ ಅವ್ರು ಇರದೇ ಇದ್ರು ಮೇಟಿ ಅವರ ಕುಟುಂಬದ ಕುಡಿ ಖಂಡಿತ ಈ ಜಿಲ್ಲೆಯನ್ನ ನಿರ್ವಹಿಸ್ತದೆ.
ಅವರಿಗೆ ನುಡಿ ನಮನವನ್ನು ಸಲ್ಲಿಸಲು ವಿಧಾನ ಪರಿಷತ್ತಿನ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯನವರು, ಅವರ ಜೊತೆಗೇನೆ ತಮ್ಮ ರಾಜಕೀಯ ಒಡನಾಡಿ, ತಾವು ಹೇಳಿದ್ದನ್ನು ಯಥಾವತ್ತಾಗಿ ಪಾಲಿಸಿಕೊಂಡ ಬಂದ ವಿಧಾನದ ಕ್ರಿಯಾವಿಧಿಗಳಲ್ಲಿ ಭಾಗವಹಿಸಿ ಮಾನವೀಯತೆಯನ್ನು ಮೆರೆಯಲು ಆಗಮಿಸುತ್ತಿದ್ದಾರೆ ಮಾನವೀಯ ರಾಮಯ್ಯ, ಕಳಕಳಿಯ ರಾಮಯ್ಯ, ಗೆಳೆತನ ರಾಮಯ್ಯ, ಸಿದ್ದರಾಮಯ್ಯ. ಇದೋ ಸಿದ್ದರಾಮಯ್ಯನವರು ಎರಡು ಮೂರು ಸಲಗ ಆಸ್ಪತ್ರೆಗೆ ಭೇಟಿ ಕೊಟ್ಟು ಮಕ್ಕಳ ಆಕ್ರಂದವನ್ನು ನೋಡಿ ಮೇಟಿ ಅಂತಕ್ಕಂಥವನು ನಿಷ್ಠೆ, ಪ್ರಾಮಾಣಿಕತೆ, ನನಗೆ ಲಾಯಲ್ ಆಗಿರ್ತಕ್ಕಂಥ ರಾಜಕಾರಣಿ, ನನಗೆ ವೈಯಕ್ತಿಕ ನಷ್ಟವಾಗಿದೆ ಅಂತಕ್ಕಂಥ ಮಾತುಗಳನ್ನ ತುಂಬಿದ.
ಏ ದೋಸ್ತ, ಏ ಇವ್ರ ಎತ್ತಬೇಡ್ರಿ. ಆ ಕಡೆಯಿಂದ ಹೊಳ್ಳಿ ಹಂಗ ನೋಡ ಯಾರು ಇಲ್ಲಿಂದ ಬರತ್ತ.
ಸನ್ಮಾನ್ಯ ಎಚ್ ವೈ ಮೇಟಿರವರಿಗೆ ಸರ್ಕಾರದ ಪರವಾಗಿ ಏನು ರಾಷ್ಟ್ರ ಧ್ವಜವನ್ನ ಅವರ ಮೇಲೆ ಹೊದಿಸಿ ಅವರ ಗೌರವ.